ಗಾಜಾ ಹಸಿವಿನಿಂದ ಬಳಲುತ್ತಿದೆ. ನೆತನ್ಯಾಹು ಪ್ಯಾಲೆಸ್ತೇನ್ನಲ್ಲಿ ನರಮೇಧ ನಡೆಸುತ್ತಿದ್ದಾರೆ. ಗಾಜಾದ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ. ಇದೆಲ್ಲ hamas ಪರವಾದ ಪಾಶ್ಚಿಮಾತ್ಯ ಮಾಧ್ಯಮಗಳ ಹೆಡ್ಲೈನ್ಗಳು. ವಾಸ್ತವವು ಗಮನಾರ್ಹವಾಗಿ ಭಿನ್ನವಾಗಿದ್ರೂ ಕೂಡ hamas ಪರವಾದ ಪಾಶ್ಚಿಮಾತ್ಯ ಮಾಧ್ಯಮಗಳು ಜಗತ್ತು ಇದನ್ನೇ ನಂಬಬೇಕು ಅಂತ ಬಯಸ್ತಾ ಇವೆ. hamas ಪರವಾದ ನಿರೂಪಣೆಗಳನ್ನು ಹರಡಿದ ಮತ್ತು ಇಸ್ಲಾಮಿಕ್ ಭಯೋತ್ಪಾದಕರನ್ನು ಒಂದು ರೀತಿಯ ಸ್ವಾತಂತ್ರ್ಯ ಹೋರಾಟಗಾರರು ಎಂದು ಬಿಂಬಿಸಿದ ನಂತರ ಇಸ್ಲಾಮು ಎಡಪಂಥೀಯ ಮಾಧ್ಯಮಗಳು ಈಗ ಆನುವಂಶಿಕವಾಗಿ ವಿರೂಪಗೊಂಡ ಮಕ್ಕಳ ಚಿತ್ರಗಳನ್ನು ಬಳಸಿಕೊಂಡು ಗಾಜಾ ನಿವಾಸಿಗಳು ಇಸ್ರೇಲ್ನಿಂದಾಗಿ ಹಸಿವಿನಿಂದ ಬಳಲುತ್ತಿದ್ದಾರೆ ಎಂದು ಪ್ರಚಾರ ಮಾಡುತ್ತಿವೆ. ಗಾಜಾ ಬಿಕ್ಕಟ್ಟಿನ ಕುರಿತಾದ ತಮ್ಮ ಇತ್ತೀಚಿನ ವರದಿಯಲ್ಲಿ hamas ಬಗ್ಗೆ ಸಹಾನುಭೂತಿ ಹೊಂದಿರುವ ಹಲವಾರು ಪಾಶ್ಚಿಮಾತ್ಯ ಮಾಧ್ಯಮಗಳಾದ the New York Times, N B C News, C N N, the Guardian, B B C, Daily Express, Daily Mail, Seattle Times, the Age, Osservatore Romano ಸೇರಿದಂತೆ ಇತರವುಗಳು ಕೃಶವಾದ ಪ್ಯಾಲೆಸ್ತೀನಿಯನ್ ಹುಡುಗ ಮೊಹಮ್ಮದ್ ಜಕಾರಿಯಾ ಅಯ್ಯೂಬ್ ಅಲ್ ಮತೌಕ್ನ ಚಿತ್ರಗಳನ್ನು ಬಳಸಿಕೊಂಡಿವೆ. ತನ್ನ ತಾಯಿಯ ತೋಳುಗಳಲ್ಲಿ ಮಲಗಿಕೊಂಡಿರುವ ಆತನ ಚಿತ್ರಗಳನ್ನು ಗಾಜಾದಲ್ಲಿ israel ಉಂಟು ಮಾಡಿದ ಹಸಿವಿನ ಮುಖವಾಗಿ ಪ್ರಸಾರ ಮಾಡುತ್ತಿವೆ. ಮೊದಲಿಗೆ ಈ ಬಗ್ಗೆ ವಿವಿಧ ಪತ್ರಿಕೆಗಳು ಏನಂತ ವರದಿ ಮಾಡಿವೆ ಅಂತ ನೋಡೋಣ. ಗಾಜಾದವರು ಹಸಿವಿನಿಂದ ಸಾಯುತ್ತಿದ್ದಾರೆ. ಇಸ್ರೇಲ್ನೊಂದಿಗಿನ ಇಪ್ಪತ್ತೊಂದು ತಿಂಗಳ ವಿನಾಶಕಾರಿ ಸಂಘರ್ಷದ ನಂತರ ಗಾಜಾದ ಅತ್ಯಂತ ದುರ್ಬಲ ನಾಗರಿಕರು, ಯುವಕರು, ವೃದ್ಧರು ಮತ್ತು ರೋಗಿಗಳು ಬರಗಾಲವನ್ನು ಎದುರಿಸುತ್ತಿದ್ದಾರೆ ಎಂದು ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಏತನ್ಮಧ್ಯೆ the guardian ಗಾಜಾದಲ್ಲಿ ಹಸಿವು ಸಮುದಾಯಗಳನ್ನು ನಾಶಪಡಿಸುತ್ತಿದೆ ಮತ್ತು ಇದು ಪೀಳಿಗೆಯ ಮೇಲೆ ಗಾಯದ ಗುರುತುಗಳನ್ನು ಬಿಡುತ್ತಿದೆ ಎಂಬ ಶೀರ್ಷಿಕೆಯ ಲೇಖನವನ್ನು ಪ್ರಕಟಿಸಿತು. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ಮೂರರಂದು ಪ್ರಕಟವಾದ the guardian ಲೇಖನವು ಯುದ್ಧದಿಂದ ಹಾನಿಗೊಳಗಾದ ಗಾಜಾದಲ್ಲಿನ ಹಸಿವು ಮತ್ತು ಮಾನವ ಹಕ್ಕುಗಳ ಬಿಕ್ಕಟ್ಟಿನ ತೀವ್ರತೆಯನ್ನು ಒತ್ತಿ ಹೇಳಲು ಪ್ಯಾಲೆಸ್ತೀನಿಯನ್ ಹುಡುಗ ಮತ್ತು ಅವನ ತಾಯಿಯ ಚಿತ್ರವನ್ನು ಬಳಸಿದೆ. ಅದೇ ರೀತಿ ಎನ್ಬಿಸಿ ನ್ಯೂಸ್ ಗಾಜಾದಾದ್ಯಂತ ಹಸಿವು ಹರಡುತ್ತಿದ್ದಂತೆ ಗಂಡು ಮಗುವೊಂದು ಸಾಯುವಂತಿದೆ ಎಂಬ ಶೀರ್ಷಿಕೆಯ ತನ್ನ ವರದಿಯಲ್ಲಿ ಅದೇ ತಾಯಿ ಮಗನ ಜೋಡಿಯ ಚಿತ್ರಗಳನ್ನು ಬಳಸಿದೆ. ಡೈಲಿ ಎಕ್ಸ್ಪ್ರೆಸ್ ಒಂದು ಹೆಜ್ಜೆ ಮುಂದೆ ಹೋಗಿ ಗಾಜಾ ನರಕದಲ್ಲಿ ಬದುಕಿಗೆ ಅಂಟಿಕೊಂಡಿರುವ ಪುಟ್ಟ ಮೊಹಮ್ಮದ್ನ ನೋವು ನಮ್ಮೆಲ್ಲರಿಗೂ ನಾಚಿಕೆ ಎಂಬ ಪ್ರಚಾರ ಲೇಖನವನ್ನ ಪ್ರಕಟಿಸಿತು. ಆದಾಗ್ಯೂ ಎಕ್ಸ್ಪ್ರೆಸ್ ಪುಟ್ಟ ಮೊಹಮ್ಮದ್ನ ನೋವು ಇಸ್ರೇಲ್ನಿಂದ ಉಂಟಾಗಿದೆಯೋ, ನಡೆಯುತ್ತಿರುವ ಯುದ್ಧದಿಂದ ಉಂಟಾಗಿದೆಯೋ, ಆಹಾರ ಬಿಕ್ಕಟ್ಟಿನಿಂದ ಉಂಟಾಗಿದೆಯೋ ಅಥವಾ ಇನ್ನಾವುದರಿಂದ ಉಂಟಾಗಿದೆ ಅಂತ ಪರಿಶೀಲಿಸುವಷ್ಟು ಕಾಳಜಿ ವಹಿಸಲಿಲ್ಲ. ತೀವ್ರ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮೊಹಮ್ಮದ್ ಜಕಾರಿಯಾನ ದುಃಖವು israel ವಿಧಿಸಿದ ಸಹಾಯ ದಿಗ್ಬಂಧನಗಳಿಂದ ಉಂಟಾಗಿದೆ ಎಂದೇ ಪತ್ರಿಕೆ ಬಿಂಬಿಸಿತು.
ಗಾಜಾ ನಗರದ ಐದು ಮಕ್ಕಳಲ್ಲಿ ಒಂದು ಮಗು ಅಪೌಷ್ಟಿಕತೆಯಿಂದ ಬಳಲ್ತಾ ಇದೆ ಎಂದು ವಿಶ್ವಸಂಸ್ಥೆಯ ನೆರವು ಸಂಸ್ಥೆ ಹೇಳುತ್ತದೆ ಎಂಬ ಶೀರ್ಷಿಕೆಯ ತನ್ನ ಇತ್ತೀಚಿನ ವರದಿಯಲ್ಲಿ ಬಿಬಿಸಿಯು ಮೊಹಮ್ಮದ್ ತನ್ನ ತಾಯಿಯೊಂದಿಗೆ ಇರುವ ಅದೇ ಚಿತ್ರಗಳನ್ನು ಬಳಸಿದೆ ಮತ್ತು ಅವನ ಅನಾರೋಗ್ಯವನ್ನು ಗಾಜಾ ಬಿಕ್ಕಟ್ಟಿಗೆ ಜೋಡಿಸಿದೆ. ಹಾಗಾದ್ರೆ ವಾಸ್ತವ ಏನು? ಪ್ಯಾಲೆಸ್ತೀನಿಯನ್ ಹುಡುಗನ ಈ ನೋವು ಗಾಜಾದಲ್ಲಿನ ಆಹಾರ ಬಿಕ್ಕಟ್ಟಿಗೆ ಹೆಚ್ಚು ಸಂಬಂಧ ಹೊಂದಿಲ್ಲ. hamas ಪರ ಮಾಧ್ಯಮಗಳು ವ್ಯಾಪಕವಾಗಿ ಬಳಸುತ್ತಿರುವ ಚಿತ್ರಗಳನ್ನು ಟರ್ಕಿಶ್ ಸುದ್ದಿವಾಹಿನಿ ಅನಡೋಲು ಏಜೆನ್ಸಿಗಾಗಿ ಅಹಮದ್ ಜಿಹಾದ್ ಇಬ್ರಾಹಿಂ ಅಲ್ ಅರಿನಿ ಎಂಬಾತ ತೆಗೆದಿದ್ದಾರೆ. hamas ಪರ ಇಸ್ಲಾಮಿಸ್ಟ್ ಪ್ರಚಾರಕ್ಕಾಗಿ ಕುಖ್ಯಾತಿ ಪಡೆದಿರುವ ಅನಡೋಲು ಏಜೆನ್ಸಿ ಗಾಜಾದಲ್ಲಿ ಒಂದೂವರೆ ವರ್ಷದ ಬಾಲಕ ಮೊಹಮ್ಮದ್ ಜಕಾರಿಯಾನ ಹಲವಾರು ಛಾಯಾಚಿತ್ರಗಳನ್ನು ಪ್ರಕಟಿಸಿದೆ ಮತ್ತು ಪ್ರಸ್ತುತ ನಡೆಯುತ್ತಿರುವ ಇಸ್ರೇಲಿ ದಾಳಿಗಳು ಮತ್ತು ದಿಗ್ಬಂಧನದಿಂದಾಗಿ ಮಾನವೀಯ ಪರಿಸ್ಥಿತಿ ಹದಗೆಡುತ್ತಿರುವುದರಿಂದ ಅವನು ಮಾರಣಾಂತಿಕ ಅಪೌಷ್ಟಿಕತೆಯನ್ನು ಎದುರಿಸುತ್ತಿದ್ದಾನೆ ಎಂದು ಹೇಳಿಕೊಂಡಿದೆ. ಆದರೆ ಇಲ್ಲೊಂದು ತಮಾಷೆ ಏನಂದ್ರೆ, ಈ ಮಾಧ್ಯಮಗಳು ಬಳಸಿಕೊಂಡಿರುವ ಒಂದು ಚಿತ್ರದಲ್ಲಿ ಮೊಹಮ್ಮದ್ ಮುತೌಕ್ನ ಅಣ್ಣ ನಿಂತಿರುವುದನ್ನು ಕಾಣಬಹುದು. ಆ ಹುಡುಗ ಉತ್ತಮ ಪೋಷಣೆಯೊಂದಿಗೆ ಆರೋಗ್ಯವಾಗಿ ಮತ್ತು ಮಾನಸಿಕವಾಗಿ ಸದೃಢನಾಗಿ ಕಾಣ್ತಾನೆ. ಹಾಗೇನೇ ಆತನ ತಾಯಿ ಕೂಡ ಸದೃಢವಾಗಿ ಆರೋಗ್ಯವಾಗಿಯೇ ಇದ್ದಾರೆ. ಇದಲ್ಲದೆ ಸಿಎನ್ಎನ್ ಜೊತೆ ಮಾತನಾಡಿದ ಆತನ ತಾಯಿ ಸ್ವತಃ ಮತೌಕ್ ಅಪರೂಪದ ಸ್ನಾಯು ಅಸ್ವಸ್ಥತೆಯಿಂದ ಬಳಲುತ್ತಿದ್ದಾನೆ ಅಂತ ಬಹಿರಂಗಪಡಿಸಿದ್ದಾರೆ. ತಮ್ಮ ಮಗನ ಸ್ಥಿತಿಗೆ ಅವರು ವಿಶೇಷ ಪೋಷಣೆ ಮತ್ತು ದೈಹಿಕ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ ಎಂದು ಕೂಡ ಅವರು ಹೇಳಿದ್ದಾರೆ. ಇದೀಗ ಈ ಬಾಲಕನ ಬಗ್ಗೆ ವೈದ್ಯಕೀಯ ವರದಿಗಳು ಮತ್ತು ಇತರ ವಿವರಗಳು ಹೊರಬಂದಿವೆ. ಗಂಭೀರವಾದ ಆನುವಂಶಿಕ ಅಸ್ವಸ್ಥತೆಯೊಂದಿಗೆ ಜನಿಸಿದ ಮತೌಕ್ ಸೆರೆಬ್ರಲ್ ಪಾಲ್ಸಿ ಮತ್ತು ಹೈಪೋಕ್ಸೆಮಿಯಾದಿಂದಲೂ ಕೂಡ ಬಳಲ್ತಾ ಇದ್ದಾನೆ. ಗಾಜಾ ಮಹಾಬಿಕ್ಕಟ್ಟಿನ ಬಲಿಪಶು ಎಂದು ಬಿಂಬಿಸಲಾದ ಈ ಪ್ಯಾಲೆಸ್ತೀನಿಯನ್ ಹುಡುಗನ ಪ್ರತಿಮಾರೂಪದ ಚಿತ್ರವು ಒಂದು ವ್ಯಂಗ್ಯಾತ್ಮಕ ಸುಳ್ಳು. ಪಾಶ್ಚಿಮಾತ್ಯ ಮಾಧ್ಯಮಗಳು ನಿರೂಪಣಾ ಯುದ್ಧದಲ್ಲಿ israel ವಿರೋಧಿ ಭಾವನೆಯನ್ನು ಹೆಚ್ಚಿಸಲು ಅಂಗವಿಕಲ ಮಗುವನ್ನು ಬಳಸಿಕೊಳ್ಳುತ್ತಿವೆ. ಇದು israel ಮತ್ತು ಯಹೂದಿಗಳ ವಿರುದ್ಧ ಜಾಗತಿಕ ಆಕ್ರೋಶ ಮತ್ತು ದ್ವೇಷವನ್ನು ಪ್ರಚೋದಿಸುವ ಗುರಿಯನ್ನು ಹೊಂದಿದ್ದು, ಇದನ್ನು ಆಧುನಿಕ ರಕ್ತಪಿಪಾಸುತನ ಎಂದೇ ಹೇಳಬಹುದು. hamas ಪರ ಪ್ರಚಾರ ಸಂಸ್ಥೆಗಳು ಗಾಜಾ ನಿವಾಸಿಗಳ ಬಗ್ಗೆ ದುಃಖದ ಕಥೆಗಳನ್ನು ಹೆಣೆಯಲು ಸಂಬಂಧವಿಲ್ಲದ ಚಿತ್ರಗಳ ಮೇಲೆ ಅವಲಂಬಿತವಾಗಿದ್ದರೂ ಅಲ್ಲಿ ಬಿಕ್ಕಟ್ಟು ಇರುವುದು ನಿಜ ಮತ್ತು ಆಹಾರ ಮತ್ತು ಅಗತ್ಯ ಸಾಮಗ್ರಿಗಳ ಕೊರತೆಯೂ ನಿಜ. ಆದಾಗ್ಯೂ ಇದೆಲ್ಲದಕ್ಕೂ ಬುದ್ಧಿಹೀನವಾಗಿ ಕೇವಲ israel ಅನ್ನು ದೂಷಿಸಲಾಗ್ತಾ ಇದೆ. ಆದರೆ ನಿಜವಾದ ಅಪರಾಧಿಯಾಗಿರುವ ಉಳಿದ ಇಸ್ರೇಲಿ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಲು ನಿರಾಕರಿಸುತ್ತಿರುವ hamas ಬಗ್ಗೆ ಯಾರೂ ಯೋಚನೆಯೇ ಮಾಡ್ತಾ ಇಲ್ಲ.